ಇದುವರೆಗೂ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಅನ್ನೋ ಬಟನ್ನ ಪ್ರೆಸ್ ಮಾಡಿ, ಹಾಗೆಯೇ ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇದರಿಂದ ನನ್ನ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ.
ನಮಸ್ಕಾರ ವೀಕ್ಷಕರೇ, ಎಲ್ರಿಗೂ ಮತ್ತೊಮ್ಮೆ shubha kannada vlogger ಚಾನಲ್ಗೆ ಸುಸ್ವಾಗತ. So this is doctor Shubha here. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಕೆಲವೊಂದು ಪ್ರಾಡಕ್ಟ್ ರಿವ್ಯೂನ ಕೊಡೋಣ ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಬಂದ್ಬಿಟ್ಟು ಕೊಲಾಬರೇಷನ್ ಉಪಕರ್ಮ ಆಯುರ್ವೇದ ಅನ್ನೋ ಕಂಪ್ನಿ ಜೊತೆಗೆ ಈ ವಿಡಿಯೋನ ನಾನು ಕೊಲಾಬರೇಷನ್ ಮೇಲೆ ಮಾಡ್ತಾ ಇದ್ದೀನಿ. ಅಂಡ್ ಅವ್ರು ನನಗೆ ಒಂದೆರಡು ಪ್ರಾಡಕ್ಟ್ಸ್ ನ ಕಳಿಸಿದ್ದಾರೆ. ಸೊ ಅದ್ರ ಬಗ್ಗೆ ರಿವ್ಯೂನ ನಿಮಗೆ ಕೊಡ್ತೀನಿ. ಅದೆರಡು ಕಾಮನ್ ಪ್ರಾಡಕ್ಟ್ಸ್ ಆಗಿರೋದ್ರಿಂದ ಹೆಚ್ಚಿಗೆ ರಿವ್ಯೂ ಏನ್ ಬೇಕಾಗಲ್ಲ, ಆಲ್ಮೋಸ್ಟ್ ನಿಮ್ಗೆಲ್ಲ ಗೊತ್ತೇ ಇರುತ್ತೆ. ಬಟ್ ಅದ್ರ ಕ್ವಾಲಿಟಿ ಹೇಗಿದೆ, ಹಾಗೇನೆ ಅದು ಏನೇನಕ್ಕೆ ಯೂಸ್ ಆಗುತ್ತೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋ ನೋಡೋಣ ಬನ್ನಿ. ನಿಮ್ಗೆ ಪ್ರಾಡಕ್ಟ್ಸ್ ನ ಹೇಳೋದಕ್ಕಿಂತ ಮುಂಚೆ ನಾನು ಉಪಕರ್ಮ ಆಯುರ್ವೇದ ಅಂದ್ರೆ ಬ್ರ್ಯಾಂಡ್ ಏನಿದೆಯಲ್ಲ, ಸೊ ಅದ್ರ ಬಗ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಉಪಕರ್ಮ ಆಯುರ್ವೇದ ಅನ್ನೋದು ಒಂದು ಆಯುರ್ವೇದಿಕ್ ಬ್ರ್ಯಾಂಡ್. ಅಲ್ಲಿ ಆಯುರ್ವೇದಿಕ್ ಪ್ರಾಡಕ್ಟ್ಸ್ ಗಳನ್ನ, ಅಂದ್ರೆ ಆಯುರ್ವೇದಿಕ್ ಮೆಡಿಸಿನಲ್ ಪ್ರಾಡಕ್ಟ್ಸ್ ಗಳನ್ನ ಅವರು ಪ್ರೊಡ್ಯೂಸ್ ಮಾಡ್ತಾರೆ. ಸೊ ಅವರು ನನಗೆ ಕಾಂಟ್ಯಾಕ್ಟ್ ಮಾಡಿದ್ರು. ನಾನು ಎರಡು ಪ್ರಾಡಕ್ಟ್ಸ್ ಗಳನ್ನ ಸೆಲೆಕ್ಟ್ ಮಾಡ್ಕೊಂಡೆ. ಅಂಡ್ ನನ್ಗೆ ಅದು ಸ್ಕಿನ್ ಕೇರ್ಗೆ ತುಂಬಾನೇ ಯೂಸ್ಫುಲ್ ಆಗುತ್ತೆ, ಯಾಕಂದ್ರೆ ನಾನು ಡಿ ಐ ವೈ ವಿಡಿಯೋಸ್ ನ ಮಾಡ್ತಾ ಇರ್ತೀನಿ. ಹಾಗಾಗಿ ನನಗೆ ಸ್ಕಿನ್ ಕೇರ್ಗೆ ಯೂಸ್ ಆಗುತ್ತೆ ಅಂತ ನಾನು ಆ ಪ್ರಾಡಕ್ಟ್ಸ್ ಗಳನ್ನ ಸೆಲೆಕ್ಟ್ ಮಾಡ್ಕೊಂಡೆ. ಅಂಡ್ ಅವರು ನನಗೆ ಪ್ರಾಡಕ್ಟ್ಸ್ ನ ಸೆಂಡ್ ಮಾಡಿದ್ದಾರೆ. ಸೊ ಅದ್ರ ಬಗ್ಗೆ ನಾನು ಇವತ್ತು ನಿಮ್ಗೆ ರಿವ್ಯೂ ಕೊಡ್ತೀನಿ. ನಾನು ಆಗ್ಲೇ ಹೇಳ್ದಂಗೆ ಉಪಕರ್ಮ ಆಯುರ್ವೇದ ಅನ್ನೋದು ಒಂದು ಆಯುರ್ವೇದಿಕ್ ಕಂಪನಿ. ಸೊ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ನಾನು ಲಿಂಕ್ಸ್ ನ ಹಾಕ್ತೀನಿ. ನೀವು ಹೋಗಿ ಆ ಲಿಂಕ್ ನ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಯಾವ ರೀತಿಯ ಮೆಡಿಸಿನ್ ಗಳಿದೆ ಅನ್ನೋದು ಒಂದು ಐಡಿಯಾ ಸಿಗುತ್ತೆ. ನಾವು ಇಂಟರ್ನಲ್ಲಿ ತಗೊಳ್ಳುವಂತ ಆಯುರ್ವೇದಿಕ್ ಮೆಡಿಸಿನ್ಗಳು ಕೂಡ ಅದರಲ್ಲಿ ಸಿಗುತ್ತೆ, ನಿಮ್ಗೆ ಅವೈಲಬಲ್ ಇದೆ. ಸೊ ಹೋಗ್ಬಿಟ್ಟು ಒಂದ್ಸತಿ ಚೆಕ್ ಮಾಡಿ. ಬಾದಾಮ್ ರೋಗನ್ ಸ್ವೀಟ್ ಆಲ್ಮಂಡ್ ಆಯಿಲ್ ಅಂತ. ಸೊ ಈ ಸ್ವೀಟ್ ಆಲ್ಮಂಡ್ ಆಯಿಲ್ ನ ನಾನು ಸೆಲೆಕ್ಟ್ ಮಾಡ್ಕೊಂಡೆ. ಅದ್ರ ಜೊತೆಗೆ ನಾನು ಸ್ಪೆಷಲ್ ಆಗಿ ಒಂದು ಕೇಸರ್ನ ಸೆಲೆಕ್ಟ್ ಮಾಡ್ಕೊಂಡೆ. ಸೊ ಉಪಕರ್ಮ ಕೇಸರ್ ಅಂತ ಇದು. ತುಂಬಾ ಆಲ್ಮಂಡ್ ಆಯಿಲ್ಸ್ ಗಳಿದೆ ಫ್ರೆಂಡ್ಸ್ ಮಾರ್ಕೆಟ್ ನಲ್ಲಿ. ಆಲ್ರೆಡಿ ನಾನು ಪರ್ಪಲ್ ಇಂದ ಕೂಡ ತರ್ಸ್ಕೊಂಡಿದ್ದೀನಿ. ಒಂದ್ ಚಿಕ್ಕ ಬಾಟಲ್ಗೆನೆ cost I think one twenty one thirty rupees ಇದೆ ಒಂದ್ ಚಿಕ್ಕ ಬಾಟಲ್ಗೆ. ನಮ್ಗೇನು ಮಾರ್ಕೆಟ್ ನಲ್ಲಿ ಸಿಗುತ್ತೆ almond oil, Bajaj almond drops ಅಂತ ಸಿಗುತ್ತೆ. ಸೊ ಅದೆಲ್ಲ ಏನಂದ್ರೆ ಹೇರಿಂಗ್ ಮಾತ್ರ ಯೂಸ್ ಮಾಡಕ್ ಬರುತ್ತೆ. ಅದು ಯಾವುದೇ ಕಾರಣಕ್ಕೂ ನಿಮ್ಗೆ ಸ್ಕಿನ್ ಕೇರ್ ಅಲ್ಲಿ ಆ ತರದ್ರಲ್ಲೆಲ್ಲ ಯೂಸ್ ಆಗಲ್ಲ. ಬಟ್ ಸ್ವೀಟ್ ಆಲ್ಮಂಡ್ ಆಯಿಲ್ ಏನಿರುತ್ತಲ್ಲ, ಸ್ವೀಟ್ ಆಲ್ಮಂಡ್ ಆಯಿಲ್ ಮಾತ್ರ ನಮ್ಗೆ ಸ್ಕಿನ್, ಹೇರು ಎಲ್ಲದಕ್ಕೂ ಯೂಸ್ ಆಗುತ್ತೆ. ಅಂದ್ರೆ ನಮ್ಮ ಸ್ಕಿನ್ ಹೆಲ್ದಿ ಆಗಿರೋದಕ್ಕೆ, ಸ್ಕಿನ್ ಶೈನಿ ಬರೋದಕ್ಕೆ, ಅದೆಲ್ಲದಕ್ಕೂ ಸ್ವೀಟ್ ಆಲ್ಮಂಡ್ ಆಯಿಲ್ ಮಾತ್ರ ಯೂಸ್ ಆಗೋದು. ಸೊ ಬೇರೆ ಆಲ್ಮಂಡ್ ಆಯಿಲ್ ಗಳನ್ನ ಯೂಸ್ ಮಾಡಬೇಡಿ. ಸ್ವೀಟ್ ಆಲ್ಮಂಡ್ ಆಯಿಲ್ ಅಂತ ಇದ್ರೆ ಮಾತ್ರ ಬೈ ಮಾಡಿ, ಅದು ನಿಮ್ಗೆ ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ. ಅದ್ರ ಜೊತೆಗೆ ಇನ್ನೊಂದು ವಿಷಯ ಹೇಳ್ತೀನಿ, ಸ್ವೀಟ್ ಆಲ್ಮಂಡ್ ಆಯಿಲ್ ಯಾವಾಗ್ಲೂ ತುಂಬಾ ಕಾಸ್ಟ್ಲಿ, ರೇಟು ತುಂಬಾ costly. Hundred M L bottle ಬರುತ್ತೆ ನಿಮ್ಗೆ. ಹಂಡ್ರೆಡ್ ಎಂ ಎಲ್ ಬಾಟಲ್ಗೆ ನೀವು ಫೋರ್ ತರ್ಟಿ ಫೈವ್ ರುಪೀಸ್ ನ ಪೇ ಮಾಡ್ಬೇಕಾಗುತ್ತೆ. ಸೊ ಇದ್ರ ಯೂಸಸ್ ಗಳನ್ನ ಹೇಳ್ತೀನಿ. ಇದ್ರ ಯೂಸಸ್ಗಳ
ಫ್ರೆಂಡ್ಸ್, ಇದ್ರ ಪ್ಯಾಕೇಜ್ ಬಂದ್ಬಿಟ್ಟು ಹೇಗಿದೆ ನೀವು ನೋಡ್ತಾ ಇರ್ಬೋದು. ಉಪಕರ್ಮ ಆಯುರ್ವೇದ ಅಂತ ಇದ್ರ ಮೇಲಿದೆ. ಬಾದಾಮ್ ರೋಗನ್ ಸ್ವೀಟ್ ಆಲ್ಮಂಡ್ ಆಯಿಲ್ ಅಂತ ಇದೆ. ಸೊ ಸ್ವೀಟ್ ಆಲ್ಮಂಡ್ ಆಯಿಲ್ ಯಾವಾಗಲೂ ನಿಮ್ಮ ಹೇರ್ಗೆ ಮತ್ತೆ ನಿಮ್ಮ ಸ್ಕಿನ್ಗೆ ತುಂಬಾ ಒಳ್ಳೇದು. ಸೊ ಬನ್ನಿ ಇದ್ರ ಪ್ಯಾಕೇಜಿಂಗ್ ನೋಡೋಣ. ಸೊ ಪ್ಯಾಕೇಜಿಂಗ್ ಬಂದ್ಬಿಟ್ಟು ಈ ತರ ಒಂದು ಕಾರ್ಡ್ಬೋರ್ಡ್ ಬಾಕ್ಸ್ ಅಲ್ಲಿ ಕೊಟ್ಟಿದ್ದಾರೆ. ಸೊ ಇದ್ರ ಬ್ಯಾಕ್ ಸೈಡ್ ಅಲ್ಲಿ ನಿಮ್ಗೆ ಎಲ್ಲದನ್ನೂ ಕೊಟ್ಟಿದ್ದಾರೆ. ನೀವು ನೋಡ್ತಾ ಇರ್ಬೋದು, improves brain health, strengthens the nervous system ಅಂತೆಲ್ಲ ಫುಲ್ ಎಲ್ಲ ಡೀಟೇಲ್ಸ್ ನ ಇದ್ರ ಮೇಲೆ ಕೊಟ್ಟಿದ್ದಾರೆ. ಸೊ ಇದ್ರ ಪ್ಯಾಕೇಜಿಂಗ್ ಬಂದ್ಬಿಟ್ಟು ಗ್ಲಾಸ್ ಬಾಟ್ಲ್ ಬರುತ್ತೆ, ಒಳಗಡೆಗೆ ಗ್ಲಾಸ್ ಬಾಟಲ್ ಬಂದಿದೆ ಇದು. ಸೊ ಪ್ಯಾಕೇಜಿಂಗ್ ಈ ತರ ಇದೆ. ಇದ್ರ ಎಂ ಆರ್ ಪಿ ಬಂದ್ಬಿಟ್ಟು ಫೋರ್ ತರ್ಟಿ ಫೈವ್ ರುಪೀಸ್ ಅಂತ ಹಾಕಿದ್ದಾರೆ, ನೀವು ನೋಡ್ತಾ ಇರ್ಬೋದು. So four thirty five rupees and premium quality ಅಂತ ಇದ್ರ ಮೇಲೆ ಹಾಕಿದ್ದಾರೆ. ಸೊ ಪ್ಯಾಕೇಜಿಂಗ್ ಈ ತರ ಬರುತ್ತೆ, ಸೀಲ್ಡ್ ಪ್ಯಾಕೇಜಿಂಗ್ ಬರುತ್ತೆ. ಸೊ ಬನ್ನಿ ಇದನ್ನ ಇವಾಗ ಓಪನ್ ಮಾಡೋಣ. ಸೊ ಇದು ಈ ತರ ಇದೆ ಪ್ಯಾಕೇಜಿಂಗು. ಜಸ್ಟ್ ಈ ತರ ಓಪನ್ ಮಾಡಿದ್ರೆ ಓಪನ್ ಆಗುತ್ತೆ. ಬಟ್ ಈ ತರದೊಂದು ರಬ್ಬರ್ ಲಿಡ್ನ ಕೊಟ್ಟಿದ್ದಾರೆ, ಇದು ತುಂಬಾ ಯೂಸ್ಫುಲ್. ಯಾಕಂದ್ರೆ ನೀವು ಒಂಚೂರು ಏನಾದ್ರೂ ಪಿನ್ ಏನಾದ್ರೂ ಪ್ರಿಕ್ ಮಾಡ್ಕೊಂಡ್ರೆ ಸಾಕು, ಡ್ರಾಪ್ ಆಗಿ ನೀವು ಇದನ್ನ ಯೂಸ್ ಮಾಡ್ಬೋದು. ಇಲ್ಲಾಂದ್ರೆ ಒಂದೇ ಸತಿ ಬಾಟ್ಲಲ್ಲಿ ಬಗ್ಸೋದು ತುಂಬಾ ಕಷ್ಟ ಆಗುತ್ತೆ. ಅಂದ್ರೆ ಇದನ್ನ ಈ ತರ ಪೋರ್ ಮಾಡಿದ್ರೆ ಒಂದೇ ಸತಿ ಬಿದ್ದೋಗೋ ಚಾನ್ಸಸ್ ಇರುತ್ತೆ. ಸೊ ನೋಡಿ, ಇವಾಗ ಒಂದು ಡ್ರಾಪ್ನ ಹಾಕೊಂಡಿದ್ನಿ. ಇದ್ರ ಪರಿಮಳ ಕೂಡ ತುಂಬಾ ಚೆನ್ನಾಗಿದೆ. ಅಂದ್ರೆ ಏನ್ ನಾವು ಆಯುರ್ವೇದಿಕ್ ಆಯಿಲ್ಗಳಲ್ಲಿ ನಾವೇನ್ ಎಕ್ಸ್ಪೆಕ್ಟ್ ಮಾಡ್ಬೋದು ಆ ಎಕ್ಸ್ಪೆಕ್ಟೇಷನ್ ಇದು ರೀಚ್ ಆಗುತ್ತೆ. ಇದ್ರ ಫ್ಲೇ ಇದು ಡ್ರೈ ಸ್ಕಿನ್ ಅವ್ರಿಗೆ ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ ಫ್ರೆಂಡ್ಸ್. ಆಯಿಲಿ ಸ್ಕಿನ್ ಅವ್ರಿಗೆ ಓಕೆ ಓಕೆ ಸ್ವಲ್ಪ ಒಂದೆರಡು ಡ್ರಾಪ್ನಷ್ಟು ನೀವು ಯಾವ್ದಾದ್ರು ಕ್ರೀಮು ಅದರಲ್ಲಿ ಯೂಸ್ ಮಾಡ್ಕೋಬಹುದು. ಬಟ್ ಡ್ರೈ ಸ್ಕಿನ್ ಅವ್ರಿಗೆ ಇದು ತುಂಬಾನೇ ಹೆಲ್ಪ್ಫುಲ್ ಆಗುತ್ತೆ.
ಫಸ್ಟ್ ಟಿಪ್ ಏನಂತ ಅಂದರೆ, ನೀವು ಸ್ವೀಟ್ ಆಲ್ಮಂಡ್ ಆಯಿಲ್ನ ತೊಗೊಳ್ಳಿ, ಅದ್ರ ಜೊತೆಗೆ ಅಲೋವೆರಾ ಜೆಲ್ನ ತೊಗೊಳ್ಳಿ. ನಾನಿಲ್ಲಿ ಪತಂಜಲಿ ಅಲೋವೆರಾ ಜೆಲ್ನ ತೊಗೊಳ್ತೀನಿ, ಮನೆಯಲ್ಲಿರೋದಾದರೂ ತೊಗೋಬೋದು. ಸೊ ಅಲೋವೆರಾ ಜೆಲ್ ಜೊತೆಗೆ ಒಂದೆರಡು ಡ್ರಾಪ್ಸ್ನಷ್ಟು ಆಲ್ಮಂಡ್ ಆಯಿಲ್ನ ಮಿಕ್ಸ್ ಮಾಡಿ ನೀವು ಡೈಲಿ ನೈಟು ನೈಟ್ ಕ್ರೀಮ್ ಥರ ಇದನ್ನು ಅಪ್ಲೈ ಮಾಡ್ಕೋಬೋದು. ಸೊ ಇದು ಡ್ರೈ ಸ್ಕಿನ್ ಅವ್ರಿಗೆ ಕೂಡ ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ. ಈ ರೀತಿ ನೈಟ್ ನೀವು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ರಿಂಕಲ್ಸ್ನ ಕಡಿಮೆ ಮಾಡ್ಬೋದು. ಅದ್ರ ಜೊತೆಗೆ ನಿಮ್ಮ ಪಿಂಪಲ್ ಮಾರ್ಕ್ಸ್ ಇದ್ದರೆ ಅದು ಕೂಡ ರೆಡ್ಯೂಸ್ ಆಗ್ತಾ ಬರುತ್ತೆ, ಪಿಂಪಲ್ ಮಾರ್ಕ್ಸ್ ಕೂಡ ಕಡಿಮೆ ಆಗ್ತಾ ಬರುತ್ತೆ.
ಸೆಕೆಂಡ್ ಮೆಥಡ್ ನಲ್ಲಿ ನೀವು ಇದನ್ನ ಡಾರ್ಕ್ ಸರ್ಕಲ್ಗೆ ಯೂಸ್ ಮಾಡಬಹುದು. ಡಾರ್ಕ್ ಸರ್ಕಲ್ ಯೂಸ್ ಮಾಡ್ಬೇಕಂದ್ರೆ ಏನು ಮಾಡಬೇಡಿ, ಸಿಂಪಲ್ ಆಗಿ ಒಂದ್ ಎರಡು ಡ್ರಾಪ್ ತಗೊಳ್ಳಿ ಇದನ್ನ. ಸೊ ಜಸ್ಟ್ ಈ ರೀತಿಯಾಗಿ ಕಣ್ಣಿನ ಸುತ್ತ ಬರೀ ಆಯಿಲ್ ನ ತಗೊಂಡು ಮಸಾಜ್ ಮಾಡ್ಕೊಳ್ಳಿ. ಮತ್ತೆ ಅಂದ್ರೆ ನಿಮ್ಮ ಡಾರ್ಕ್ ಸರ್ಕಲ್ ನ ಕಡಿಮೆ ಮಾಡುತ್ತೆ, ಹಾಗೇನೆ ನಿಮ್ಮ ಕಣ್ಣಿನ ಸುತ್ತ ಇರುವಂತ ರಿಂಕಲ್ಸ್ ನ ಕೂಡ ಇದು ಕಡಿಮೆ ಮಾಡುತ್ತೆ. ಇಲ್ಲಿ ಇದೆಯಲ್ಲ ಆಲಿವ್ ಆಯಿಲ್ ಹೇಗೆ ಕೆಲಸ ಮಾಡುತ್ತಲ್ಲ, ಸೊ ಹಾಗೇನೆ ಸ್ವೀಟ್ ಆಲ್ಮಂಡ್ ಆಯಿಲ್ ಕೂಡ ಡಾರ್ಕ್ ಸರ್ಕಲ್ ಮೇಲೆ ಕೆಲಸ ಮಾಡುತ್ತೆ. ಅಂಡ್ ಥರ್ಡ್ ಮೆಥಡ್ ನೀವು ಹೇಗೆ ಯೂಸ್ ಮಾಡಬೇಕು ಅಂದ್ರೆ,
ಫ್ರೆಂಡ್ಸ್, ಥರ್ಡ್ ಟಿಪ್ ಏನಂತ ಅಂದರೆ, ನೀವು ಇದನ್ನು ಒಂದು one two to three drops hand ಮೇಲೆ ಹಾಕ್ಕೊಂಡು ಡೈಲಿ ನಿಮ್ಮ ಐಬ್ರೋಸ್ಗೆ ಅಪ್ಲೈ ಮಾಡ್ಕೋಬೋದು. ಈ ರೀತಿ ಐಬ್ರೋಸ್ ಮತ್ತು I lashes ಎರಡಕ್ಕೂ ನೀವು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಐಬ್ರೋಸು ತಿಕ್ಕಾಗಿ ಬೆಳೆಯುತ್ತೆ. ಸೊ ಈ ಥರ ಒಂದು ಕ್ಯೂ ಟಿಪ್ನ ತಗೊಳ್ಳಿ, ಮನೆಯಲ್ಲಿ ಆಲ್ಮೋಸ್ಟ್ ಇದ್ದೇ ಇರುತ್ತೆ. ಅದರಲ್ಲಿ ನೀಟಾಗಿ ನಿಮ್ಮ ಐಬ್ರೋಸ್ಗೆ ಮತ್ತು ನಿಮ್ಮ I ಲ್ಯಾಶಸ್ಗೆ ಡೈಲಿ ನೈಟ್ ಮಲಗುವಾಗ ಇದನ್ನು ಅಪ್ಲೈ ಮಾಡ್ಕೊಳ್ಳಿ. ಆ್ಯಂಡ್ ಗ್ರೋತ್ ಕೂಡ ಜಾಸ್ತಿ ಆಗುತ್ತೆ. ಹೇರ್ ಗ್ರೋತ್ ಅಂದರೆ ಐಬ್ರೋಸ್ ಗ್ರೋತ್ ಕೂಡ ಜಾಸ್ತಿ ಆಗುತ್ತೆ. ಅದ್ರ ಜೊತೆಗೆ I lashes ಕೂಡ ತುಂಬ ಚೆನ್ನಾಗಿರುತ್ತೆ.
ನೆಕ್ಸ್ಟ್ ಟಿಪ್ ಬಂದ್ಬಿಟ್ಟು ನಿಮ್ಮ ಹೇರ್ಸ್ಗೆ. ಸೊ ಹೇರ್ ಎಂಡ್ಗೆ ಒಂದೆರಡು ಡ್ರಾಪ್ ಆಲ್ಮಂಡ್ ಆಯಿಲ್ನ ಹಾಕ್ಕೊಂಡು, ಒಂದು ವೇಳೆ ನಿಮ್ಮ ಹೇರು ನನ್ನ ಹೇರ್ ಥರ ಫ್ರೀಸಿ ಇದ್ದರೆ ಡೈಲಿ ನೈಟ್ ಅಪ್ಲೈ ಮಾಡ್ಕೊಳ್ಳಿ. ಇದರಿಂದ ನೀವು ಸ್ಪ್ಲಿಟ್ ಎಂಡ್ಸ್ನ ಕೂಡ ಕಂಟ್ರೋಲ್ ಮಾಡ್ಬೋದು. ಸ್ಪ್ಲಿಟ್ ಎಂಡ್ಸ್ ಆಗೋದಿಲ್ಲ, ಕಂಟ್ರೋಲ್ ಆಗುತ್ತೆ.
ನಮ್ಗೆ ಏನ್ ಆಂಟಿ ಆಕ್ಸಿಡೆಂಟ್ಸ್ ಸಿಗುತ್ತೆ, ಸೊ ಅದೇ ತರನೇ ಸ್ವೀಟ್ ಆಲ್ಮಂಡ್ ಆಯಿಲ್ ಅಲ್ಲಿ ಕೂಡ ಆಂಟಿ ಆಕ್ಸಿಡೆಂಟ್ಸ್ ಗಳಿರುತ್ತೆ. ಈ ಆಂಟಿ ಆಕ್ಸಿಡೆಂಟ್ಸ್ ಏನ್ ಮಾಡುತ್ತೆ ಅಂತಂದ್ರೆ ನಮ್ಮ ಸ್ಕಿನ್ ರಿಂಕಲ್ಸ್ ಬರ್ದೇ ಇರೋ ಹಾಗೆ ತಡೆಯುತ್ತೆ, ಹಾಗೆ ಏಜ್ ಲುಕ್ ನ ಅವಾಯ್ಡ್ ಮಾಡುತ್ತೆ. ಅದ್ರ ಜೊತೆಗೆ ನಮ್ಮ ಸ್ಕಿನ್ ನರಿಶ್ಮೆಂಟ್ ಕೊಡುತ್ತೆ, ಅಂದ್ರೆ ಮಾಯಶ್ಚರೈಸರ್ ತರ ಆಕ್ಟ್ ಆಗುತ್ತೆ, ನಮ್ಮ ಸ್ಕಿನ್ ನ ನರಿಶ್ ಮಾಡುತ್ತೆ. ಅಂದ್ರೆ ನಿಮ್ಗೆ ಯಾವುದೇ ರೀತಿಯ ಕಲೆಗಳಿದ್ರು ಕೂಡ ಕಡಿಮೆ ಆಗುತ್ತೆ ಸ್ವೀಟ್ ಆಲ್ಮಂಡ್ ಆಯಿಲ್ ಅಲ್ಲಿ. ಆದ್ರೆ ಎಸ್ಪೆಷಲಿ ನಾನು ಇದನ್ನ ಹೇಳೋದು ಡ್ರೈ ಸ್ಕಿನ್ಗೆ, ಯಾಕಂದ್ರೆ ಆಯಿಲಿ ಸ್ಕಿನ್ ಅವ್ರಿಗೆ ಆಲ್ರೆಡಿ ಆಯಿಲ್ ಬೇಸ್ ಇರುವಂತ ಯಾವುದೇ ರೀತಿಯ ಆಯಿಲ್ ಗಳನ್ನ ಅಪ್ಲೈ ಮಾಡ್ಕೊಂಡ್ರೆ ಜಾಸ್ತಿ ಆಗುತ್ತೆ. ಸೊ ಹಾಗೆ ಡ್ರೈ ಸ್ಕಿನ್ ಆಗಿದ್ದು ನಿಮ್ ಮುಖದಲ್ಲಿ ತುಂಬಾ ಮಾರ್ಕ್ಸ್ ಗಳು ಇದ್ರೆ, ಪಿಂಪಲ್ ಮಾರ್ಕ್ಸ್, ಎಕ್ನೆ ಮಾರ್ಕ್ಸ್ ಇದ್ರೆ ಸ್ವೀಟ್ ಆಲ್ಮಂಡ್ ಆಯಿಲ್ ನ ನೀವು ಯೂಸ್ ಮಾಡೋದ್ರಿಂದ ಒಳ್ಳೆ ರಿಸಲ್ಟ್ ನ ಪಡಿಬಹುದು. ಅದ್ರ ಜೊತೆಗೆ ಇದನ್ನ ಬೇಬಿ ಮಸಾಜ್ ಅಂದ್ರೆ ನಾವೇನು ಆ ಮಕ್ಕಳಿಗೆ ಮಸಾಜ್ ಮಾಡೋದಕ್ಕೆ ಯೂಸ್ ಮಾಡ್ತೀವಿ. Actually sweet almond sweet almond oil ಬಗ್ಗೆ ಹೇಳಿ ಅಂತ ನಂಗೆ ಒಂದೆರಡು ಕಮೆಂಟ್ಸ್ ಗಳು ಬಂದಿತ್ತು ಯಾವ್ದೋ ಹಳೆ ವಿಡಿಯೋದಲ್ಲಿ. ಸೊ ಕಮೆಂಟ್ಸ್ ಗಳು ಬಂದಿದ್ರಿಂದ ನಾನು ಈ ಪ್ರಾಡಕ್ಟ್ ನ ಸೆಲೆಕ್ಟ್ ಮಾಡ್ಕೊಂಡೆ. ಯಾಕಂದ್ರೆ ಇದು ಯಾವುದೇ ರೀತಿಯಲ್ಲಿ ನಿಮ್ಗೆ ಸೈಡ್ ಎಫೆಕ್ಟ್ಸ್ ಗಳಿರೋದಿಲ್ಲ. ಸೊ ಇದಾಗ್ಲೇ ಹೇಳ್ದಂಗೆ ನಿಮ್ಗೆ ಚಿಕ್ಕ ಮಕ್ಳಿದ್ರೆ ಎಳೆ ಮಕ್ಕಳಲ್ಲಿ ನಾವು ಮಸಾಜ್ ನ ಮಾಡ್ತೀವಿ ಆಯಿಲ್ ಹಾಕ್ಬಿಟ್ಟು. ಸೊ ಆ ಆಯಿಲ್ಗೆ ನೀವು ಈ ಬಾದಾಮ್ ಸ್ವೀಟ್ ಆಲ್ಮಂಡ್ ಆಯಿಲ್ ನ ಕೂಡ ನೀವು ಯೂಸ್ ಮಾಡಬಹುದು. ಬೇಕಂದ್ರೆ ಈ ಸ್ವೀಟ್ ಆಲ್ಮಂಡ್ ಆಯಿಲ್ ನ ಸ್ವಲ್ಪ ಕೊಬ್ಬರಿ ಎಣ್ಣೆ, ಕೊಕೊನಟ್ ಆಯಿಲ್ ಜೊತೆಗೆ ಮಿಕ್ಸ್ ಮಾಡಿ ಇಟ್ಕೊಂಡ್ಬಿಡಿ. ಮಿಕ್ಸ್ ಮಾಡಿ ಇಟ್ಕೊಂಡು ಸ್ವಲ್ಪ ಅಂದ್ರೆ ಉಗುರು ಬೆಚ್ಚಗೆ ಮಾಡ್ಕೋಬಿಟ್ ಮಾಡ್ಕೊಳ್ಳಿ. ಮಗುಗೆ ಟಾಲರೇಟ್ ಆಗ್ಬೇಕು ಅಷ್ಟು ಬಿಸಿ ಇರ್ಬೇಕಷ್ಟೇನೆ, ತುಂಬಾ ಹೆಚ್ಚಿಗೆ ಬಿಸಿ ಮಾಡಬಾರ್ದು. ಸೊ ಅಷ್ಟನ್ನ ಮಾಡಿ ನಿಮ್ಮ ಮಗುವಿನ ನಿಮ್ಮ ಮಗುವಿಗೆ ಚೆನ್ನಾಗಿ ಮಸಾಜ್ ಮಾಡಿ. ಸೊ ಇದರಿಂದ ಏನಾಗುತ್ತಂದ್ರೆ ಬ್ಲಡ್ ಸರ್ಕ್ಯುಲೇಷನ್ ದೇಹದಲ್ಲಿ ಚೆನ್ನಾಗಾಗುತ್ತೆ. ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗೋದ್ರ ಜೊತೆಗೆ ನಿಮ್ಮ ಮಗುವಿನ ಸ್ಕಿನ್ ಏನಿದೆಯಲ್ಲ, ಸೊ ಸ್ಕಿನ್ ತುಂಬಾ ಚೆನ್ನಾಗಾಗುತ್ತೆ. ಏನಾದ್ರೂ ಡ್ರೈ ಸ್ಕಿನ್ ಅವ್ರಾಗಿದ್ರೆ ನೀವು ಕೂಡ ರಾತ್ರಿ ಸ್ವಲ್ಪ ಕೈಗೆಲ್ಲ ತುಂಬಾ ಕೈಯೆಲ್ಲ ಬಿರುಕ್ ಬಿಡತ್ತೆ, ಕೆಲವೊಬ್ಬರಿಗೆ ತುಂಬಾ ಪ್ರಾಬ್ಲಮ್ ಇರುತ್ತೆ. ಸೊ ಡ್ರೈ ಸ್ಕಿನ್ ಅವ್ರೇನ್ ಮಾಡ್ಬೋದಂದ್ರೆ ಡೈರೆಕ್ಟ್ ಆಗಿ ನೀವು ಈ ಸ್ವೀಟ್ ಆಲ್ಮಂಡ್ ಆಯಿಲ್ ನ ಒಂದ್ ಎರಡು ಡ್ರಾಪ್ ತಗೊಂಡು ಡೈಲಿ ನೈಟ್ ನೀವು ಕೈಗಳಿಗೆ ಅಪ್ಲೈ ಮಾಡ್ಕೋಬಹುದು. ನಾವು ಸ್ವೀಟ್ ಆಲ್ಮಂಡ್ ಆಯಿಲ್ ನ ಇಂಟರ್ನಲ್ಲಿ ಕೂಡ ತಗೋಬಹುದು. ಒಂದೆರಡು ಒಂದ್ ಐದರಿಂದ ಹತ್ತು ಎಂ ಎಲ್ ನಷ್ಟು ಹಾಲಿಗೆ ಹಾಕೊಂಡು ಕುಡಿಬಹುದು. ಇದರಿಂದ ನಿಮ್ಮ ಕಾನ್ಸ್ಟಿಪೇಷನ್ ಇದು ಅವಾಯ್ಡ್ ಮಾಡುತ್ತೆ ಆಲ್ಮೋಸ್ಟ್. ಸೊ ನೆಕ್ಸ್ಟ್ ಪ್ರಾಡಕ್ಟ್ ಬಂದು ಉಪಕರ್ಮ ಕೇಸರ್. ಸೊ ಉಪಕರ್ಮ ಕೇಸರ್, ಕೇಸರ್ ಅಂದ್ರೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತೇ ಇದೆ. So I love this packaging. Packaging ತುಂಬಾ ಚೆನ್ನಾಗಿದೆ, ಒಂಥರ ಜ್ಯುವೆಲರಿ ಜ್ಯುವೆಲರಿ ಬಾಕ್ಸ್ ತರ ಕೊಟ್ಟಿದ್ದಾರೆ ಈ ತರ. ಸೊ ಚೆನ್ನಾಗಿದೆ. ಅಂಡ್ ಇದು ಬರೀ ಒನ್ ಗ್ರಾಮ್ ಅಷ್ಟೇ ಬರುತ್ತೆ. ಮಾರ್ಕೆಟ್ ನಲ್ಲೆಲ್ಲ ಕೂಡ ಕೇಸರ್ ನಿಮ್ಗೆ ಸಿಗುತ್ತೆ, ಬಟ್ ಅಷ್ಟೊಂದು ಚೆನ್ನಾಗಿರೋದಿಲ್ಲ ಫ್ರೆಂಡ್ಸ್. ಯಾಕಂತ ಅಂದ್ರೆ ಆ ಕೆಲವೊಂದು ಸುಮ್ನೆ ಕೇಸರು ಯಾವ್ದೋ ಒಂದು ಹೂವಿನ ಹೆಸರಿಗೆ ಕಲರ್ ಹಾಕ್ಬಿಟ್ಟು ಕೇಸರ್ ಅಂತ ಹೇಳ್ತಾರೆ. ಸೊ ಆ ತರದೆಲ್ಲ ಬೈ ಮಾಡ್ಬೇಡಿ. ಒಂದ್ ವೇಳೆ ನೀವೇನಾದ್ರೂ ಪ್ರೆಗ್ನೆಂಟ್ ಆಗಿದ್ರೆ ಕೇಸರಿ ತಗೋಬೇಕು ಅಂತ ಇದ್ರೆ ಈ ತರ ಬ್ರಾಂಡೆಡ್ ಕಂಪ್ನಿಗಳದನ್ನೇ ಬೈ ಮಾಡಿ. ಈ ತರ ಪ್ಯಾಕೇಜಿಂಗ್ ಇದೆ, ಈ ತರ ಚಿಕ್ಕ ಬಾಟಲ್. ಇದು ಬರೀ ಒನ್ ಗ್ರಾಮ್ ಅಷ್ಟೇ ಇರೋದು. ನಾನು ನಿಮಗೆ ತೋರಿಸ್ತೀನಿ ಇದ್ರ ಕ್ವಾಂಟಿಟಿನ. I hope ನಿಮ್ಗೆಲ್ಲ ಕ್ಯಾಮ್ರಾ ಕ್ಯಾಚ್ ಮಾಡ್ತಿದೆ ಅನ್ಕೊಳ್ತೀನಿ. ಸೊ ಇಷ್ಟೇ ಬರೋದು ಒನ್ ಗ್ರಾಮ್ ಅಂತ ಅಂದ್ರೆ. ಈ ಒನ್ ಗ್ರಾಮ್ಗೆ ಫೈವ್ not one rupees ಅಂದ್ರೆ ಐನೂರ ಒಂದ್ ರೂಪಾಯಿ ಇದು ಕಾಸ್ಟ್ ಆಗುತ್ತೆ ಈ ಒನ್ ಗ್ರಾಮ್ ಕೇಸರ್ಗೆ. ಸೊ ಇದ್ರ ಇದ್ರ ಫ್ರಾಗ್ರೆನ್ಸ್ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ನಾನು ಇನ್ನೂ ಇದ್ರ ಸೀಲ್ ಕೂಡ ಓಪನ್ ಮಾಡಿಲ್ಲ, ನಾನು ನಿಮ್ಗೆ ತೋರಿಸ್ತಾ ಇದೀನಿ ನೋಡಿ. ಸೊ ಇದ್ರ ಸೀಲ್ ಕೂಡ ನಾನು ಇನ್ನೂ ಓಪನ್ ಮಾಡಿಲ್ಲ. ಪರಿಮಳ ಏನಿದೆಯಲ್ಲ ಅದು ಆಲ್ರೆಡಿ ನನಗೆ ಬರ್ತಾ ಇದೆ. ಸೊ ಅಷ್ಟು ಚೆನ್ನಾಗಿದೆ, ಅಷ್ಟು ಪ್ಯೂರ್ ಆಗಿದೆ ನೋಡಿ. ಈ ತರ ಇದೆ ಇದು, ತುಂಬಾ ಚೆನ್ನಾಗಿದೆ. ಇದ್ರ ಪರಿಮಳ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಈ ವಿಡಿಯೋ ನೋಡ್ತಾ ಇರೋರಲ್ಲಿ ಯಾರಾದ್ರೂ ಪ್ರೆಗ್ನೆಂಟ್ ಇದ್ರೆ ಈ ಕಂಪ್ನಿ ಪ್ರಾಡಕ್ಟ್ ನ ನೀವು ಬೈ ಮಾಡಬಹುದು. ಯಾವುದೇ ರೀತಿ ಹೆದರಿಕೆ ಇಲ್ಲದೆ ಬೈ ಮಾಡಿ. ಯಾಕಂದ್ರೆ ಆಯುರ್ವೇದಿಕ್ ಕಂಪ್ನಿಗಳಲ್ಲಿ ಆ ತರ ಸೈಡ್ ಎಫೆಕ್ಟ್ಸ್ ಆಗುವಂತದ್ದು ಅಥವಾ ಮಿಕ್ಸ್ಡ್ ಪ್ರಾಡಕ್ಟ್ಸ್ ಆ ತರ ಎಲ್ಲ ಇರೋದಿಲ್ಲ. ಸೊ ಆಲ್ಮೋಸ್ಟ್ ಪ್ಯೂರೇ ಇರುತ್ತೆ. ಕೇಸರ್ ಏನಿದೆಯಲ್ಲ, ಅಂದ್ರೆ ಸ್ಯಾಫ್ರಾನ್ ಅಂತ ನಾವೇನ್ ಕರಿತೀವಿ, ಈ ಸ್ಯಾಫ್ರಾನ್ ಅನ್ನೋದು ನಮ್ಮ ಹಳೆ ಹಿಂದಿನ ಕಾಲದಿಂದನೂ ಪ್ರತಿದಿನಲ್ಲಿ ಇರುವಂತದ್ದು. ಇದನ್ನ ಹಳೆ ಕಾಲದಿಂದನೂ ತುಂಬಾ ನಮ್ಮ ಹಿರಿಯರು ಕೂಡ ಯೂಸ್ ಮಾಡ್ತಾ ಇದ್ರು. ಬಟ್ ಇತ್ತೀಚೆಗೆ ಇದು ಪ್ಯೂರ್ ಆಗಿ ಸಿಗೋದು ತುಂಬಾ ಕಷ್ಟ ಫ್ರೆಂಡ್ಸ್. ಪ್ಯೂರ್ ಆಗಿ ಎಲ್ಲಾ ಕಡೆನೂ ಸಿಗುತ್ತೆ ಅಂತ ಹೇಳಲ್ಲ. ಹೊರಗಡೆ ಅಂಗಡಿಗಳಲ್ಲಿ ಬೈ ಮಾಡಕ್ ಹೋಗ್ಬೇಡಿ, ಪ್ಯೂರ್ ಇರೋದೇ ಇಲ್ಲ. ಈ ತರ ಆಯುರ್ವೇದಿಕ್ ಬ್ರ್ಯಾಂಡ್ಗಳು ಎಲ್ಲಾದ್ರೂ ಸಿಗುತ್ತೆ ಅಂತಂದ್ರೆ, ಆಯುರ್ವೇದಿಕ್ ಬ್ರ್ಯಾಂಡ್ ಕೇಸರ್ ನಿಮ್ಗೆ ಸಿಗುತ್ತೆ ಅಂತಂದ್ರೆ ಬೈ ಮಾಡಿ. ಯಾವಾಗ್ಲೂ ಕೇಸರು ತುಂಬಾ ಹೈಲಿ ಕಾಸ್ಟ್, ಅಂದ್ರೆ ಕೇಸರು ನಿಮ್ಗೆ ಚೀಪ್ ಅಂಡ್ ಬೆಸ್ಟ್ ಆಗಿ ಸಿಗ್ತಾ ಇದೆ ಅಂತ ಅಂದ್ರೆ ಅದು ಪ್ಯೂರ್ ಅಲ್ಲ, ನೆನ್ಪಿಟ್ಕೊಳ್ಳಿ. ಒಂದ್ ವೇಳೆ ಅದು ಪ್ಯೂರ್ ಆಗಿದ್ರೆ ಅದ್ರ ಕಾಸ್ಟ್ ತುಂಬಾ ಹೈ ಇರುತ್ತೆ ನೋಡಿ. ನೋಡಿ ಡೈಲಿ ನೀವು ಒಂದರಿಂದ ಎರಡು ಎಸಲು ಅಷ್ಟೇ ಹಾಲಿಗೆ ಹಾಕೊಂಡು ಕುಡಿಬೇಕು. ಹಾಗೆ ಸ್ವೀಟ್ ಗಳಿಗಂತೂ ನಾವು ಯೂಸ್ ಮಾಡೇ ಮಾಡ್ತೀವಿ. ಸೊ ಸ್ವೀಟ್ ಗಳಿಗೆ ಯೂಸ್ ಮಾಡಿದ್ರೆ ಒಳ್ಳೆ ಫ್ಲೇವರ್ ಬರುತ್ತೆ. ನಾನು ಹಾಗಾಗಿ ಈ ಪ್ರಾಡಕ್ಟ್ ನ ಸೆಲೆಕ್ಟ್ ಮಾಡ್ಕೊಂಡೆ. ಕೇಸರ್ ಏನಿದೆಯಲ್ಲ, ಸೊ ಇದನ್ನ ನೀವು ಡೈಲಿ ಯೂಸ್ ಮಾಡೋದ್ರಿಂದ ಇದು ನಿಮ್ಮ ಸ್ಕಿನ್ಗೆ ಕಾಂಪ್ಲೆಕ್ಷನ್ ಕೂಡ ಕೊಡುತ್ತೆ. ಅದ್ರ ಜೊತೆಗೆ ನಿಮ್ಮ ಸ್ಕಿನ್ ಬ್ರೈಟನ್ ಮಾಡುತ್ತೆ. ನಾನು ಹೇಳೋದು ನೆನ್ಪಿಟ್ಕೊಳ್ಳಿ, ನಿಮ್ಮ ನೀವು ಬೆಳ್ಳಗಾಗ್ಬಿಡ್ತೀರಾ, ಹಾಗಾಗ್ಬಿಡ್ತೀರಾ, ಹೀಗಾಗ್ಬಿಡ್ತೀರಾ ಅಂತ ನಾನು ಹೇಳೋದಿಲ್ಲ. ಇನ್ನ ಬ್ರೈಟನ್ ಮಾಡುತ್ತೆ, ವೈಟನಿಂಗ್ ಅಲ್ಲ ಫ್ರೆಂಡ್ಸ್, ವೈಟನಿಂಗ್ ಎಫೆಕ್ಟ್ ಬೇರೆ. ಸೊ ಇದು ನಿಮ್ಮ ಸ್ಕಿನ್ಗೆ ಒಂದು ಕಾಂಪ್ಲೆಕ್ಷನ್ ಕೊಡುತ್ತೆ, ಸ್ಕಿನ್ ಬ್ರೈಟ್ ಆಗೋ ಹಾಗೆ ಮಾಡುತ್ತೆ ನೀವು ಇದನ್ನ ಡೈಲಿ ಯೂಸ್ ಮಾಡೋದ್ರಿಂದ. ಆಮೇಲೆ ಕೇಳ್ಬೇಡಿ ಸೈಡ್ ಎಫೆಕ್ಟ್ಸ್ ಇಲ್ವಾ ಅಂತ, ಖಂಡಿತವಾಗ್ಲೂ ಸೈಡ್ ಎಫೆಕ್ಟ್ಸ್ ಇಲ್ಲ. ಇವಾಗ ಒಂದ್ ವೇಳೆ ನಿಮ್ಗೆ ನಿದ್ದೆ ಬರ್ತಾ ಇಲ್ಲ, ನಾನು ತುಂಬಾ ನಿದ್ದೆ ಅಂದ್ರೆ ಮಲ್ಕೊಂತಾರೆ ಕೆಲವೊಬ್ರು, ತುಂಬಾ ಹೊತ್ತಾದ್ರೂ ನಿದ್ದೆ ಬರಲ್ಲ, ಹಾಸಿಗೆ ಮೇಲೆ ಹೊರಳಾಡಿ ಹೊರಳಾಡಿ ತುಂಬಾ ಕಷ್ಟ ಪಡ್ತೀವಿ ನಿದ್ದೆ ಮಾಡೋದಕ್ಕೆ ಒಮ್ಮೊಮ್ಮೆ. ಸೊ ಆ ತರ ಟೆನ್ಷನ್ಸ್ ಏನೋ ಇದ್ದಾಗ, ಆ ತರ ಮೈಂಡ್ ಅಲ್ಲಿ ಏನೋ ಟೆನ್ಷನ್ ಇದೆ, ಈ ಕೇಸರ್ನ ನೀವು ಯೂಸ್ ಮಾಡಬಹುದು. ಸೇಮ್ ನಾನು ಹೇಳ್ದಂಗೆ ರಾತ್ರಿ ಮಲಗಬೇಕಾದ್ರೆ ಒಂದರಿಂದ ಎರಡು ಎಸ್ಲಷ್ಟು ಕೇಸರ್ನ ಹಾಲಿಗೆ ಹಾಕೊಂಡು ಕುಡಿತಾ ಬನ್ನಿ. ಪ್ರೆಗ್ನೆನ್ಸಿನಲ್ಲಿ ಇದನ್ನ ತಗೋಬೇಕಂತ ಹೇಳ್ತಾರೆ. ಸೊ ಪ್ರೆಗ್ನೆನ್ಸಿನಲ್ಲಿ ನೀವು ಖಂಡಿತವಾಗ್ಲೂ ತಗೋಬಹುದು, ಆದ್ರೆ ನಾಲ್ಕು ತಿಂಗಳ ನಂತರ ಇದನ್ನ ಸ್ಟಾರ್ಟ್ ಮಾಡ್ಬೇಕು. ಯಾಕಂತ ಅಂದ್ರೆ ಕೇಸರ್ ಏನಿದೆಯಲ್ಲ, ನಾಲ್ಕು ತಿಂಗಳಿಗಿಂತ ಮುಂಚೆ ನೀವೇನಾದ್ರೂ ಕುಡಿದ್ರೆ ಮಿಸ್ಕ್ಯಾರೇಜ್ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ನಾಲ್ಕು ತಿಂಗಳ ನಂತರ ಕೇಸರಿಯನ್ನ ಸ್ಟಾರ್ಟ್ ಮಾಡಿ. ಅಂಡ್ ಸೈಂಟಿಫಿಕಲಿ ಏನ್ ಹೇಳ್ತಾರೆ ಅಂತಂದ್ರೆ, ಈ ಸ್ಯಾಫ್ರಾನ್ ಅಂದ್ರೆ ಕೇಸರ್ ಏನಿದೆಯಲ್ಲ, ಇದು ಮಗುನ ಬೆಳ್ಳಗ್ ಮಾಡ್ಬಿಡುತ್ತೆ ಹಾಗೆ ಹೀಗೆ ಅಂತಲ್ಲ, ಆದ್ರೆ ಮಗುವಿನ ಸ್ಕಿನ್ ಅನ್ನ ಚೆನ್ನಾಗಿ ಮಾಡುತ್ತೆ, ಮಗು ಕಾಂಪ್ಲೆಕ್ಷನ್ ಬರೋ ಹಾಗೆ ಮಾಡುತ್ತೆ. ಅದ್ರ ಜೊತೆಗೆ ಇದು ಬ್ಲಡ್ ನ ಪ್ಯೂರಿಫೈ ಮಾಡುತ್ತೆ. ಬ್ಲಡ್ ಪ್ಯೂರಿಫೈಯರ್ ಅಂತ ಅಂದ್ರೆ ರಕ್ತದಲ್ಲಿರುವಂತ ಟಾಕ್ಸಿನ್ಸ್ ನ ಇದು ಹೊರಗಡೆ ಹಾಕುತ್ತೆ. ಸೊ ರಕ್ತದಲ್ಲಿರೋ ಟಾಕ್ಸಿನ್ಸ್ ನ ಹೊರಗಡೆ ಹಾಕೋದ್ರಿಂದ ನಿಮ್ಮ ಸ್ಕಿನ್ ಚೆನ್ನಾಗಾಗುತ್ತೆ, ಹಾಗೆ ನಿಮ್ಮ ಸ್ಕಿನ್ ಕಾಂಪ್ಲೆಕ್ಷನ್ ಬರುತ್ತೆ. ಅದ್ರ ಜೊತೆಗೆ ನಿಮ್ಮ ಮಗುವಿನ ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಯಾಕಂದ್ರೆ ಮಗುವು ಕೂಡ ಇದು ಸ್ಕಿನ್ ಚೆನ್ನಾಗಿರೋ ಹಾಗೆ ಮಾಡುತ್ತೆ. ಅದ್ರ ಜೊತೆಗೆ ಮಗುವಿನ ರಕ್ತವನ್ನ ಕೂಡ ಇದು ಶುದ್ಧಿ ಮಾಡುತ್ತೆ. ಪ್ರೆಗ್ನೆಂಟ್ ಇದ್ದವರಿದ್ರೆ ಟ್ರೈ ಮಾಡ್ಬೋದು, ಆದ್ರೆ ನಾಲ್ಕು ತಿಂಗಳ ನಂತರದಲ್ಲಿ ಈ ಕೇಸರಿಯನ್ನ ಸ್ಟಾರ್ಟ್ ಮಾಡಿ. ನಿಮ್ಮ ಮಗುವಿನ ಬುದ್ಧಿ ಮಟ್ಟವನ್ನ ಕೂಡ ಹೆಚ್ಚಿಗೆ ಮಾಡುತ್ತೆ. ಅಂದ್ರೆ ಒಂದ್ ಐದು ವರ್ಷದ ಒಳಗಿನ ಮಕ್ಕಳಿಗೆ ನೀವು ಇದನ್ನ ದಿನಾ ರಾತ್ರಿ ಒಂದು ಎಸಳು ಹಾಲಲ್ಲಿ ಹಾಕಿ ಕೊಡ್ತಾ ಬಂದ್ರೆ ಇಂಟೆಲಿಜೆನ್ಸ್ ಪವರ್ ಏನಿದೆಯಲ್ಲ ಅದನ್ನು ಕೂಡ ಇದು ಜಾಸ್ತಿ ಮಾಡುತ್ತೆ. ನೀವು ಹೊಟ್ಟೆಲಿದ್ದಾಗ್ಲೇ ಇದನ್ನ ತಗೊಂಡ್ರೆ ನಿಮ್ಮ ಮಗುವಿನ ಬ್ರೈನ್ ಡೆವಲಪ್ಮೆಂಟ್, ಮೆದುಳಿನ ಬೆಳವಣಿಗೆನಲ್ಲಿ ಈ ಕೇಸರು ತುಂಬಾನೇ ಹೆಲ್ಪ್ ಮಾಡುತ್ತೆ. ಇನ್ನೂ ಒಂದು ಇದು ಕೆಲಸವನ್ನ ಮಾಡುತ್ತೆ. ಒಂದ್ ವೇಳೆ ನಿಮ್ಗೆ ಯಾರಿಗಾದ್ರೂ ಆ ಸೆಕ್ಷುಯಲಿ ಇಂಟ್ರೆಸ್ಟ್ ಇಲ್ಲ ಅಂತ ಅಂದ್ರೆ, ಗಂಡಸರಿಗಿರ್ಬೋದು ಹೆಂಗಸರಿಗಿರ್ಬೋದು, ಸೆಕ್ಷುಯಲಿ ಇಂಟ್ರೆಸ್ಟ್ ಇಲ್ಲ ಅಂದ್ರೆ ಸೆಕ್ಸ್ ಬಗ್ಗೆ ಇಂಟ್ರೆಸ್ಟ್ ಇಲ್ಲ ಅಂತ ಆದ್ರೆ ಅವಾಗ ಕೂಡ ನೀವು ಇದನ್ನ ಕನ್ಸ್ಯೂಮ್ ಮಾಡ್ಬೋದು. ಡೈಲಿ ಕನ್ಸ್ಯೂಮ್ ಮಾಡೋದ್ರಿಂದ ಸೆಕ್ಷುಯಲ್ ಪವರ್ ನ ಇದು ಜಾಸ್ತಿ ಮಾಡುತ್ತೆ. ಆದ್ರೆ ನೆನ್ಪಿಟ್ಕೊಳ್ಳಿ, ಸ್ಪರ್ಮ್ ಕೌಂಟ್ ನ ಇದು ಜಾಸ್ತಿ ಮಾಡೋದಿಲ್ಲ. ಸೈಂಟಿಫಿಕಲಿ ಅದು ಕೂಡ ಪ್ರೂವ್ ಆಗಿದೆ, ಸ್ಪರ್ಮ್ ಕೌಂಟ್ ನ ಇದು ಜಾಸ್ತಿ ಮಾಡೋದಿಲ್ಲ. ಆದ್ರೆ ನಿಮ್ಮ ಸೆಕ್ಷುಯಲ್ ಪವರ್ ಏನಿದೆಯಲ್ಲ ಸೊ ಅದನ್ನ ಇದು ಜಾಸ್ತಿ ಮಾಡುತ್ತೆ. ಸ್ಪರ್ಮ್ ಕೌಂಟ್ ಏನಿರುತ್ತಲ್ಲ ಸೊ ಅದು ಇದ್ದ ಹಾಗೆ ಇರುತ್ತೆ, ಸ್ಪರ್ಮ್ ಕೌಂಟ್ ನ ಇದು ಜಾಸ್ತಿ ಮಾಡೋದಿಲ್ಲ. ಆದ್ರೆ ನಿಮ್ಮ ಸ್ಪರ್ಮ್ಸ್ ನ ಇರೋ ಕೌಂಟ್ ಅಲ್ಲೇನೆ ನಿಮ್ಮ ಸ್ಪರ್ಮ್ಸ್ ನ ಇದು ಹೆಲ್ದಿ ಮಾಡುತ್ತೆ. ಅದ್ರ ಜೊತೆಗೆ ನಿಮ್ಗೆ ಏನಾದ್ರೂ ಸ್ಕಿನ್ ಅಲರ್ಜೀಸ್ ಇದ್ರೆ, ಸ್ಕಿನ್ ಅಲ್ಲಿ ರ್ಯಾಷಸ್ ತರ ಇದ್ರೆ ಸೊ ಅದೆಲ್ಲ ಇದರಿಂದ ಕಡಿಮೆ ಮಾಡ್ಕೋಬಹುದು. ಸೊ ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು ಫ್ರೆಂಡ್ಸ್. I hope ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ನನ್ನ ಪ್ರಾಡಕ್ಟ್ಸ್ ಲಿಂಕ್ ನ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕ್ತೀನಿ, ಒಂದ್ ವೇಳೆ ನಿಮ್ಗೆ ಇಷ್ಟ ಆದ್ರೆ ಹೋಗ್ಬಿಟ್ಟು ಬೈ ಮಾಡಿ. ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದ್ರ ಜೊತೆಗೆ ಶೇರ್ ಮಾಡೋದನ್ನ ಮರಿಬೇಡಿ. ಶೇರ್ ಮಾಡೋದ್ರಿಂದ ಬೇರೆಯವರು ಕೂಡ ಇದ್ರ ಬಗ್ಗೆ ಡೀಟೇಲ್ಸ್ ಗಳನ್ನ ತಿಳ್ಕೊಳ್ತಾರೆ. So thanks for watching my video friends. Take care, bye.